ಜೈ ಹಳ್ಳಿಕಾರ್.
ಅಣ್ಣ, ನಿಮ್ಮ ಹೆಸರು ಊರು ಒಂದ್ಸರಿ ಹೇಳ್ಬಿಡಿ.
ನನ್ನ ಹೆಸರು ಹೊನ್ನೇಶ್, ಮೂಲ ಸಿ ಕೆ ಪುರ, ಪಾವಗಡ ತಾಲ್ಲೂಕು, ವಾಸ ಬೆಂಗಳೂರಲ್ಲಿದ್ದೀವಿ.
ಹಾಂ ಹಾಂ
ನಾವು ಹಳ್ಳಿಕಾರ್ ಎನ್ಕರೇಜ್ ಮಾಡೋಕ್ಕೋಸ್ಕರ ಇವತ್ತು ಬೆಂಗಳೂರಿಂದ ನಾವು ನಮ್ಮ ತಂಡದ ನಾಲ್ಕು ಜನ ನಮ್ಮ ಫ್ರೆಂಡ್ಸು ಎಲ್ಲ ಬಂದು ಮಾಡ್ತಾ ಇದ್ದೀವಿ.
ಹಾಂ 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 ಓಕೆ. ನಿಮ್ಮ ಹೆಸರು ಹೇಳಣ್ಣ?
ಸರ್, ನಮ್ಮ ಹೆಸರು ಪ್ರಸಾದ್ ಅಂತ.
ಹಾಂ
ನಾವು ರಾಜಾಜಿನಗರ ಬೆಂಗಳೂರಿನವರು.
ಓಕೆ.
ನಮ್ಮನೆ ಪಕ್ಕದಲ್ಲಿರೋರೇ ರಘುನಾಥ್ ಅಂದ್ಬಿಟ್ಟು, ಅವರು ಓರಿ ಕಟ್ಟೋದ್ರಲ್ಲಿ ಭಾರಿ ಫೇಮಸ್ ಅವರು ಬೆಂಗಳೂರಿನಲ್ಲಿ.
ಹಾಂ ಹಾಂ
ಆಮೇಲೆ ಈ ಪೈಲ್ವಾನ್ ವೆಂಕಟರಮಣಪ್ಪ ಅವರ ಈ ಚಪ್ರದಲ್ಲಿ ನಾವು ಒಂದು ಸುಮಾರು ಮೂವತ್ತು ವರ್ಷದಿಂದ ಈ Ghati Subramanya ಜಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ನಾವು ಈ ಹಳ್ಳಿಕಾರರು ಯಾರ್ಯಾರು ಇದನ್ನು ಸಾಕ್ತಾ ಇದ್ದಾರೆ ಅವ್ರಿಗೆಲ್ಲ ಎನ್ಕರೇಜ್ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾಂ ಓಕೆ.
ಇವತ್ತು ನಮಗೆ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು.
ಹಾಂ
ನಿಮಗೆಲ್ಲ ಒಂದು ಎನ್ಗ ಒಂದು ಏನೋ ಒಂದು ಮಾಡೋಣ.
ಹಾಕು ಸರ್.
ಹೌದೌದು
ಸರ್ ಬಾಳಲ್ಲಿ ಸರ್, ಅವ್ರಿಗೆ ಹಾಕ್ರಿ, ಅವ್ರು ದೊಡ್ಡವರು.
ಇರ್ಲಿ ಇರ್ಲಿ, ನಿಂತ್ಕೊಳ್ರಿ ಇಬ್ರು.
ಹಾಂ, ನೀನು ನಿಂತ್ಕ.
ಇರಿ ಇರಿ, ಒಂದು ನಿಮಿಷ ಒಂದು ನಿಮಿಷ ತೆಗಿ.
ನಾಗಣ್ಣ ಆ ಕಡೆ ಬಾ.
ನಮ್ಮ ಕಡೆಯಿಂದ ಒಂದು ಚಿಕ್ಕ ಎನ್ಕರೇಜ್ಮೆಂಟ್.
ಕಿರು ಕಾಣಿಕೆ.
ಹೌದು ಹೌದು, ಒಂದು ಎಂಕರೇಜ್ಮೆಂಟು.
ನಿಮ್ಮ ಹೆಸರು?
ಹೌದು,
ಮುನಾಂಜಿನಪ್ಪ ಸರ್, ಬಿದ್ಲೂರು, ದೇವನಹಳ್ಳಿ ತಾಲೂಕು.
ಹಾಂ,
ಹೋರಿಗಳನ್ನ ತುಂಬಾ ಚೆನ್ನಾಗಿ ಸಾಕಿದೀರಾ,
ಖುಷಿ ಆಗ್ತದೆ ನಿಮ್ಮಂತ.
ಅಷ್ಟು ಅದೇ ಹೇಳಿದ್ದು, ಅವರು ಅಷ್ಟು ಕಷ್ಟ ಬಿದ್ದು ಸಾಕ್ತಾರಲ್ಲ, ಬಂದು ಯಾರಾದರೂ ನಾಲ್ಕು ಜನ ಚೆನ್ನಾಗಿ ಸಾಕಿದ್ದೀರಾ ಅಂದರೆ ಅವ್ರಿಗೆ ಇಡೀ ವರ್ಷದ ಕಷ್ಟ ಎಲ್ಲ ಹೋಗ್ಬಿಡುತ್ತೆ ಅವ್ರಿಗೆ.
ಖುಷಿ ಆಗ್ತದೆ ಇವೆಲ್ಲ ನೋಡ್ತಾ ಇದ್ರೆ. ಹೌದು ಹೌದು ಹೌದು
ಹೌದೌದು.
ಅಣ್ಣ, ನೀವು ಹಂಗೆ
ಲಾಸ್ಟ್ ಲಾಸ್ಟ್ ಇಯರ್ ಬಡವನಹಳ್ಳಿ ಜಾತ್ರೆಯಲ್ಲಿ ಮಾಡಿದ್ವಿ ಸರ್ ನಾವು.
ಹೌದಾ? Okay okay.
ಅದು ಇದಾವೆ ಫೋಟೋಗಳು.
ಹಾಂ ಹಾಂ ಹಾಂ
ಇವರು ಎಲ್ಲ ಕಡೆ ಹೋಗಿ ಮಾಡ್ತಿರ್ತಾರೆ. ಮೊನ್ನೆ ಇದಕ್ಕೆ ಹೋಗಿದ್ರು ಉತ್ರಿ ಜಾತ್ರೆ, ಉತ್ತಿ ಅಲ್ಲಿ ಕಿಲಾರಿ.
ಹಾ,
ಹಾಂ, ಹೊರ್ತಿ.
ಒಂದ್ ಹತ್ತು ನಿಮಿಷ ಮಾಡ್ತೀನಿ ತಾಳ್ರಿ, ಒಂದ್ ಐದು ನಿಮಿಷ ನಿಮಗೆ ಒಬ್ರಿಗೆ ಸನ್ಮಾನ ಮಾಡ್ತಾ ಇದೀವಿ.
ನಮ್ಮ ಬೋರ್ಡ್ ತಕೊಂಡ್ರೆ ನಾವೇ ಒಂದು ಆಚೆ ಒಂದ್ ಒಂದ್ ಕರು ತರಬೇಕು ಅಂದ್ರೆ ಮೂವರೇ ಹೋಗೋದು, ಒಬ್ಬೊಬ್ರು ಬಿಟ್ಟು ಹೋಗೋದೇ ಇಲ್ಲ.
ಬಾಲಣ್ಣಂಗೆ ಕರಿಬೇಕು.
ಕೂಗೋನ್ನ ಅಯ್ಯೋ ಅವ್ರು ಯಾರು
ಓ ಬಾಲಣ್ಣ,
ಉದ್ದ ಮಾಡೋಣ ಇರೋ, ನಾನು ಬೇಡ ಬೇಡ ಬರ್ರಿ, ಏನು ಮಾಡಬೇಡಿ ನೀವು.
ಅವ್ರ ಅಣ್ಣ, ಅವ್ರ ಹೆಸರು ಹೇಳ್ಬಿಟ್ಟು ಮಾತಾಡ್ಬಿಟ್ಟು ಹಾಕಿ,
ಬನ್ನಿ ಮಾಸ್ಟರ್.
ಅಣ್ಣ ನೀವು ಹೇಳಲ್ಲ, ನಾವು
ನೀವು ಹೇಳ್ಬಿಟ್ಟು ಹಾಕಿ.
ಹೆಸರು ಹೇಳಿ ಮೋಹನ್.
ಹಾಂ ಸರ್, ಇವರು ರಘುನಾಥ್ ಅಂದ್ಬಿಟ್ಟು ಬೆಂಗಳೂರಿನ ರಾಜಾಜಿನಗರದ ವಾಸಿ.
ಹಾಂ
ಇಲ್ಲ, ಅವರು ರಘುನಾಥ್
ಹಾಂ,
ಇವರು ವೆಂಕಟೇಶ್ ಅಂತ.
ವೆಂಕಟೇಶ್ ಅಣ್ಣವರು. ಹಾಂ
ಇವರು
ಕಣ್ಣೂರು.
ಕಣ್ಣೂರು.
ಕಣ್ಣೂರು, ಬೆಂಗಳೂರು ಗ್ರಾಮಾಂತರ ಕಣ್ಣೂರು.
ಕಣ್ಣೂರು. ಹಾಂ ಹಾಂ
ಇವರೆಲ್ಲ ಸಿಟಿನಲ್ಲಿ ಇದ್ಕೊಂಡು ಈ ಒಂದು ಹಳ್ಳಿಕಾರ್ ಒಂದು ಸಾಕೊಂಡು ಪ್ರತಿ ವರ್ಷ ಎಲ್ಲ ಜಾತ್ರೆಗಳಲ್ಲೂ ಇವರು ತುಂಬ ಜೋರಾಗಿ.
ಹಾಂ ಅಣ್ಣವ್ರ ಹೆಸರು ಹೇಳಿ.
ಇವರು ಬಾಲಣ್ಣ ಅಂತ, ಇವರು ರಾಮಮೂರ್ತಿ ನಗರ ಚನ್ನಸಂದ್ರದವರು.
ಬಾಲಣ್ಣವರು. ಹಾಂ, ಎಲ್ಲ ಬೆಂಗಳೂರು.
ಇವ್ರ ತಂದೆಯವರು ಮಾರಣ್ಣ ಅಂದ್ಬಿಟ್ಟು ಭಾರಿ ಫೇಮಸ್ ಹೋರಿ ಕಟ್ಟೋದ್ರಲ್ಲಿ. ಇವರು ನೆಕ್ಸ್ಟ್ ಜನ್ರೇಷನ್ ಅವರು, ಇವರು ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾವ್ರೆ.
ಹಾಂ,
ನಾವೆಲ್ಲ ಹೊನ್ನೇಶ್ವರ ಸ್ವಾಮಿ, ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಶಿವನಗೆರೆ ಗ್ರಾಮದ ಹೊನ್ನೇಶ್ವರ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ಮೆಂಬರ್ಸ್ಗಳು.
ಹೌದಾ?
ನಾವು ಈ ಹಳ್ಳಿಕಾರ್ ದನಗಳನ್ನ ಎಲ್ಲೆಲ್ಲಿ ಕಟ್ತಾರೆ, ಯಾರ್ಯಾರು ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಒಂದು ಎನ್ಕರೇಜ್ ಮಾಡೋಣ ಅಂತ ಇವತ್ತು ಒಂದು ಸಣ್ಣ ನಮ್ಮ ಕಡೆಯಿಂದ ಒಂದು ಪ್ರೀತಿಯ ಸನ್ಮಾನ, ಒಂದು ಶಾಲು ಒಂದೊಂದು ಚೌಟಿ ಕೊಟ್ಬಿಟ್ಟು ಸನ್ಮಾನ ಮಾಡ್ತಾ ಇದ್ದೀವಿ.
ಸನ್ಮಾನ. ಅದೇ ಅದೇ,
ಹಿಂಗೆ ಬೆಳೆಸ್ಕೊಂಡು ನಮ್ಮ ಈ ಹಳೆ ಪದ್ಧತಿನ ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಮ್ಮೆಲ್ಲರ ಒಂದು ಆಶಯ.
ಒಳ್ಳೇದು ಒಳ್ಳೇದು. ಹಾಂ ಹಾಂ ಸರಿ ಅಣ್ಣ, ತಮ್ಮದು ಮೊಬೈಲ್ ನಂಬರ್ ಹೇಳಿ ಒಂದು ಸರಿ.
Nine double eight zero six double nine double zero seven.
ತಮ್ಮ ಹೆಸರು ಇನ್ನೊಮ್ಮೆ ಹೇಳಿ.
Prasad ಅಂತ, ನಾವು ರಾಜಾಜಿನಗರದ ವಾಸಿ.
ಪ್ರಸಾದ್. ಹಾಂ, ರಾಜಾಜಿನಗರ. ಹಾಂ.
ಯಾವ ಇಲ್ಲಪ್ಪ.